ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಓಂ ಕೇಕ್ ಬೇಕರಿ ಹಾಗೂ ಆಸ್ಪತ್ರೆ ಸುಟ್ಟು ಭಸ್ಮ. ಜೇವರ್ಗಿ ಪಟ್ಟಣದ ಬಸವೇಶ್ವರ ವೃತ್ತದ ಬಳಿ ಇರುವ ಹೋಮ್ ಕೇಕ್ ಬೇಕರಿ ಹಾಗೂ ಅದರ ಪಕ್ಕದಲ್ಲಿರುವ ಬಸವ ಮಕ್ಕಳ ಆಸ್ಪತ್ರೆಯು ಶಾರ್ಟ್ ಸರ್ಕ್ಯೂಟ್ನಿಂದ ಸುಟ್ಟು ಭಸ್ಮವಾಗಿ ಕರಕಲವಾಗಿರುವ ದೃಶ್ಯ. ಈ ಅವಘಡವು ಶಾರ್ಟ್ ಸರ್ಕ್ಯೂಟ್ನಿಂದ ಆಗಿದೆ ಎಂದು ತಿಳಿದು ಬಂದಿದೆ. ನಸುಕಿನ ಜಾವ 3-4 ಗಂಟೆಗೆ ಈ ಒಂದು ಅವಘಡವು ನಡೆದಿದೆ ಎಂದು ಸಾರ್ವಜನಿಕರಿಂದ ತಿಳಿಯಲ್ಪಟ್ಟಿದೆ. ಇದರಲ್ಲಿ ಹಲವಾರು ರೀತಿಯ ಬೇಕರಿಯ ವಸ್ತುಗಳು, ಸಾಮಗ್ರಿಗಳು, ಮಷಿನರಿಗಳು ಕೂಡಿ ಒಟ್ಟು ಅಂದಾಜು ಮೊತ್ತ 25ರಿಂದ 30 ಲಕ್ಷದವರೆಗೆ ಹಾನಿಯಾಗಿದೆ ಎಂದು ತಿಳಿಯಲ್ಪಟ್ಟಿದೆ. ನಸುಕಿನ ಜಾವ ಅಗ್ನಿ ಅವಘಡದ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿಯವರು ಒಳಗೆ ಹತ್ತಿ ಉರಿಯುತ್ತಿರುವ ಬೆಂಕಿಯನ್ನ ನಂದಿಸಿ ಪಕ್ಕದ ಅಂಗಡಿಯನ್ನು ಕಾಪಾಡಿದ್ದಾರೆ.
ಏ ಈಗ ಆಯ್ತು ಒಂದು ಬ್ಲಾಸ್ಟ್ ಭಾಳ ಡೇಂಜರ್ ಆಯ್ತು.
ಅದು ಅರ್ಧನೇ ಐತ್ರಿ, ಫುಲ್ ಐತಿ.
ಸಿಲಿಂಡರ್ ಕಮ್ಮಿ ಇತ್ತೇನು? ಭಾಳ ಡೇಂಜರ್ ಆಯ್ತು. ಆಗ್ಬಿಡೋದಪ್ಪ ಎಲ್ಲಿ ಆರು ಸಲ ಉಳಿದಿರ ಉಳಿತಾವ.
ನೀರಿನ ಗಾಡಿ ರೀ ನೋಡ್ರಿ, ನಾವು ಮಕ್ಕಳು.
ಸರಿ.
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.